ಈ ದಿನ ನಾವು ರಾಗಿ ಹಿಟ್ಟನ್ನು ಉಪಯೋಗಿಸ್ಕೊಂಡು ಒಂದು ಸೂಪ್ ಮಾಡೋಣ. ಅದರ ಜೊತೆಗೆ ತರಕಾರಿಗಳ ಮಿಶ್ರಣ ಮಾಡಿ ಒಂದು ಸೂಪ್ ಮಾಡೋಣ. ವೆಯ್ಟ್ ಲಾಸ್ಗೆ ಇದು ತುಂಬ ಉಪಯೋಗಕಾರಿ. ಅಂದರೆ ವೆಯ್ಟ್ ಲಾಸ್ ಮಾಡುವಂಥವರು ಕೆಲವರು ಬೆಳಗಿನ ತಿಂಡಿಗಳನ್ನು ತಿನ್ನೋದಿಲ್ಲ. ಆ ಟೈಮ್ನಲ್ಲಿ ಇದನ್ನು ಒಂದು ಬೌಲ್ ಮಾಡಿಕೊಂಡು ಕುಡಿದ್ರೆ ಇದರಲ್ಲೇ ಕೂಡ ಐರನ್ನು, ಕ್ಯಾಲ್ಶಿಯಂ ಅಂಶ ಎಲ್ಲ ಕೂಡ ಯಥೇಚ್ಛವಾಗಿ ಸಿಗುತ್ತೆ. ಇದನ್ನು ಒಂದು ಬೌಲು ಬೆಳಗ್ಗೆ ಮಾಡ್ಕೊಂಡು ಕುಡಿದ್ರೆ ಮಧ್ಯಾಹ್ನ ಊಟದ ತನಕನೂ ಕೂಡ ಆರಾಮಾಗಿ ಇರ್ಬೋದು. ನೋಡಿ, ಬಾಣಲಿನ ಒಲೆ ಮೇಲೆ ಇಟ್ಟಿದ್ದೀನಿ. ಅದಕ್ಕೆ ಈಗ ಒಂದು ಬೆಣ್ಣೆ ಒಂದು ಸ್ಪೂನ್ ಬೆಣ್ಣೆನ ಹಾಕೋಣ. ಇದಕ್ಕೆ ಎಣ್ಣೆನ ಯೂಸ್ ಮಾಡೋದೇನು ಬೇಡ, ಬೆಣ್ಣೆ ಹಾಕೋಣ. ನೋಡಿ, ಒಲೆ ಮೇಲೆ ಬಾಣಲಿ ಇಟ್ಟೋದಕ್ಕೆ ಬೆಣ್ಣೆ ಹಾಕಿದ್ದೀನಿ. ಈಗ ಅದಕ್ಕೆ ನಾವು ಕಟ್ ಮಾಡಿರುವಂಥ ಬೆಳ್ಳುಳ್ಳಿಗಳನ್ನು ಹಾಕೋಣ ಮತ್ತು ಈರುಳ್ಳಿನೂ ಕೂಡ ಆ್ಯಡ್ ಮಾಡೋಣ. ಒಂದು ಎರಡು ಸೆಕೆಂಡು ಸ್ವಲ್ಪ ಫ್ರೈ ಮಾಡೋಣ. ಅದಕ್ಕೆ ಈರುಳ್ಳಿ ಬೆಳ್ಳುಳ್ಳಿನ ಹಾಕಿದ್ದೀನಿ. ಈಗ ಅದಕ್ಕೇ ಕ್ಯಾರೆಟ್ನು ಕೂಡ ಹಾಕೋಣ ಮತ್ತು ಬೀನಿಸ್ನು ಆ್ಯಡ್ ಮಾಡೋಣ. ಕ್ಯಾರೆಟು, ಬೀನಿಸು ಮತ್ತು ಬೀಟ್ರೋಟು. ನೋಡಿ, ಇದು ಸ್ವಲ್ಪ ಫ್ರೈ ಆಗಿದೆ. ಈಗ ಅದು ಬೇಯುವಷ್ಟು ನೀರನ್ನ ಆ್ಯಡ್ ಮಾಡೋಣ. ನೋಡಿ, ತರಕಾರಿ ಎಲ್ಲ ಕೂಡ ಬೇಯ್ತಾ ಇದೆ. ನೀವು ಬೇಕಿದ್ದಲ್ಲಿ ಇದಕ್ಕೆ ಕೂಡ ಕ್ಯಾಪ್ಸಿಕಮ್ನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ಬೋದು ಮತ್ತು ಬಟಾಣಿನೂ ಕೂಡ ಹಾಕ್ಕೊಳ್ಬೋದು. ಹಸಿ ಬಟಾಣಿನಾದರೂ ಯೂಸ್ ಮಾಡ್ಬೋದು ಅಥವಾ ಒಣಗಿರೋ ಬಟಾಣಿನ ನೆನೆಸು ಕೂಡ ಹಾಕ್ಬೋದು. ಈಗ ಅದಕ್ಕೆ ಸ್ವಲ್ಪ ತರಕಾರಿಗಳು ಉಪ್ಪನ್ನ ಹಿಡೀಲಿ ಅಂತ ಸ್ವಲ್ಪ ಲೈಟ್ ಇದರಲ್ಲಿ ಎರಡು ಸ್ಪೂನ್ ರಾಗಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡೋಣ. ಎರಡು ಸ್ಪೂನ್ ರಾಗಿ ಹಿಟ್ಟಿಗೆ ಸ್ವಲ್ಪ ನೀರು ಹಾಕಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ಅಂದರೆ ಇದರಲ್ಲಿ ಗಂಟುಗಳೇನು ಕೂಡ ಇರಬಾರ್ದು. ಎರಡು ಸ್ಪೂನ್ ರಾಗಿ ಹಿಟ್ಟಿಗೆ ಸ್ವಲ್ಪ ನೀರು ಹಾಕಿ ಇದನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿದ್ದೀವಿ. ಈಗ ಅದನ್ನು ಈ ಬೇಯ್ತಾ ಇರುವಂಥ ತರಕಾರಿ ಒಳಗಡೆ ಮಿಕ್ಸ್ ಮಾಡೋಣ. ನೋಡಿ, ರಾಗಿ ಹಿಟ್ಟನ್ನು ಮಿಕ್ಸ್ ಮಾಡಿ ಹಾಕಿದ್ದೀವಿ. ಈಗ ಅದು ಸ್ವಲ್ಪ ಒಂದೆರಡು ಮೂರು ನಿಮಿಷ ಸ್ವಲ್ಪ ಕುದೀಲಿ. ಆಗ ಸ್ವಲ್ಪ ತಿಕ್ಕಾಗುತ್ತೆ ಸೂಪು. ನೋಡಿ, ಇದಕ್ಕೆ ಸ್ವಲ್ಪ ಒಂದು ಸ್ಪೂನಷ್ಟು ಅಂತ ತರಕಾರಿಗೆ ಉಪ್ಪು ಹಾಕಿದ್ವಿ. ನೆಕ್ಸ್ಟು ರಾಗಿ ಹಿಟ್ಟಿನ ಮಿಶ್ರಣನ ಹಾಕಿದ್ವಿ. ನೆಕ್ಸ್ಟ್ ಇವಾಗ ಮೆಣಸಿನ ಪುಡಿನ ಹಾಕಿದ್ದೀವಿ. ಈಗ ಅದೆಲ್ಲ ಕೂಡ ಹೊಂದ್ಕೊಳ್ತಾ ಇದೆ ಬೆಂದು. ಈಗ ಅದಕ್ಕೆ ಬೇಕಾದಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕೋಣ. ಕೊತ್ತಂಬರಿ ಸೊಪ್ಪು ಯಥೇಚ್ಛವಾಗಿ ಸ್ವಲ್ಪ ಹಾಕೋಣ. ನೋಡಿ, ಎಲ್ಲ ಮಿಶ್ರಣ ಹೊಂದ್ಕೊಂಡು ಸ್ವಲ್ಪ ಸೂಪು ಕೂಡ ಗಟ್ಟಿಯಾಗಿದೆ. ಇಷ್ಟು ಗಟ್ಟಿ ಇದ್ದರೆ ಸಾಕಾಗುತ್ತೆ. ಈಗ ಇದನ್ನು ಒಂದು ಬೌಲು ಕುಡಿದ್ರೆ ಸಾಕು, ನಮಗೆ ಬೇಕಾದಂತಹ ಅದರಲ್ಲಿರುವಂಥ ಕ್ಯಾಲ್ಶಿಯಮ್, ಐರನ್ ಅಂಶ ಎಲ್ಲ ಕೂಡ ದೇಹಕ್ಕೆ ಸಿಗುತ್ತೆ. ಅಂದರೆ ನಾವು ಡಯಟ್ ಮಾಡ್ತೀವಿ, ವೆಯ್ಟ್ ಲಾಸ್ ಮಾಡ್ತೀವಿ ಅಂತ ನಾವು ಫುಡ್ಡನ್ನು ಕಂಟ್ರೋಲ್ ಮಾಡಿದಾಗ ನಮಗೆ ದೇಹ ನಿಶಕ್ತಿ ಆಗುತ್ತೆ. ಆಗ ಈ ರೀತಿ ಸೂಪ್ಗಳನ್ನು ಮಾಡಿಕೊಂಡು ಒಂದು ಬೌಲನ್ನು ಕುಡಿದ್ರೆ ನಮಗೆ ದೇಹಕ್ಕೆ ಬೇಕಾದಂಥ ಶಕ್ತಿ ಯಥೇಚ್ಛವಾಗಿ ಸಿಗುತ್ತೆ. ನೋಡಿ, ಸೂಪು ರೆಡಿಯಾಗಿದೆ. ಈಗ ಒಲೆನ ಆಫ್ ಮಾಡೋಣ. ಈಗ ಸರ್ವ್ ಮಾಡೋಣ. ರಾಗಿ ಹಿಟ್ಟಿನ ಸೂಪು ರೆಡಿಯಾಗಿದೆ. ಅದರ ಜೊತೆಗೆ ತರಕಾರಿ ಮಿಕ್ಸು. ನೋಡಿ, ಇಷ್ಟು ತಿಕ್ಕಾಗಿದ್ದರೂ ಪರವಾಗಿಲ್ಲ, ಸಾಕು. ಇದನ್ನು ಒಂದು ಬೌಲ್ ಕುಡಿದ್ರೂ ಸಾಕು. ಅಂದರೆ ಇದನ್ನು ಮಕ್ಕಳು ಮತ್ತು ದೊಡ್ಡವರು ಯಾರು ಅಂತಲ್ಲ, ಇಂಥವರು ಅಂತಲ್ಲ, ಯಾವ ಯಾವುದೇ ವಯಸ್ಸಿನವರು ಕೂಡ ಇದನ್ನು ಕುಡಿದ್ರೆ ಆರೋಗ್ಯಕ್ಕೆ ಒಳ್ಳೆಯದು. ಮಕ್ಕಳು ರಾಗಿ ದೋಸೆನ ಮತ್ತು ರೊಟ್ಟಿನ ಮುದ್ದೆನ ತಿನ್ನಲ್ಲ ಅಂಥವ್ರಿಗೆ ಈ ರೀತಿ ಮಾಡಿಕೊಟ್ರೆ ಮಕ್ಕಳು ಕೂಡ ಆರಾಮಾಗಿ ಕುಡಿತಾರೆ. ನನ್ನ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಆಗಿ. Okay, thank you for my video watching.